ನಡೆಯುವುದು ಒಂದು ನ್ಯಾಚುರಲ್ ಎಕ್ಸರ್ಸೈಸ್, ಯಾವುದೇ ಖರ್ಚಿಲ್ಲದ ಒಂದು ವ್ಯಾಯಾಮ. ಎಲ್ಲಾದರೂ ಯಾವುದೇ ಸಮಯದಲ್ಲಾದರೂ ಈ ವ್ಯಾಯಾಮವನ್ನು ಮಾಡಬಹುದು. ಕಾಲಿನಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಕಾಲು ಬಲಹೀನವಾಗಿದ್ದರೆ ಅದನ್ನು ಬೇರೆ ಕೇಸಾಗಿ ಪರಿಗಣಿಸಬೇಕು. ನಡೆಯುವುದರಿಂದ ಆಗುವ ಪ್ರಯೋಜನಗಳು ಬಹಳ, ಆಗುವ ತೊಂದರೆಗಳು ತೀರಾ ಕಡಿಮೆ. ನಡೆಯುವುದರಿಂದ ಆಗುವ 10 ಪ್ರಯೋಜನಗಳನ್ನು ಈಗ ತಿಳಿಯೋಣ. ನಡೆಯುವುದರಿಂದ ಹೃದಯ ಸಂಬಂಧಿತ ಕಾಯಿಲೆಗಳು ಬರುವ ಸಾಧ್ಯತೆಗಳು ಕಡಿಮೆಯಾಗುತ್ತೆ. ಬ್ಲಡ್ ಪ್ರೆಷರ್, ಬಿಪಿಯನ್ನು ಕಡಿಮೆ ಮಾಡಲು ಸಹ ಸಹಾಯವಾಗುತ್ತೆ. ವೇಗವಾಗಿ ನಡೆಯುವುದರಿಂದ ಹೃದಯಕ್ಕೆ, ಶ್ವಾಸಕೋಶಗಳಿಗೆ ಪ್ರಯೋಜನವಾಗುತ್ತೆ. ಆಂಗ್ಸೈಟಿ ಅಥವಾ ಡಿಪ್ರೆಷನ್ಗೆ ಒಳಗಾಗಿರುವವರಿಗೆ ವಾಕಿಂಗ್ ತುಂಬ ಒಳ್ಳೆಯದು. ನಡೆಯುವುದರಿಂದ ದೇಹದಲ್ಲಿನ ಮೂಳೆಗಳು ಬಲಿಷ್ಠವಾಗಿ ದೃಢವಾಗುತ್ತವೆ. ಪ್ರತಿದಿನ ನಡೆಯುತ್ತಿದ್ದರೆ ದೇಹದ ಸ್ನಾಯುಗಳು, ಮಾಂಸಖಂಡಗಳು ದೃಢವಾಗಿ ಬಲಿಷ್ಠವಾಗುತ್ತವೆ. ದೇಹದ ಸಮತೋಲನವನ್ನು ಸಹ ಇದು ಕಾಪಾಡುತ್ತೆ. ನಡೆಯುವುದರಿಂದ ದೇಹಕ್ಕೆ ಒಳ್ಳೆಯ ಶೇಪ್ ಸಹ ಬರುತ್ತೆ. ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ವಾಕಿಂಗ್ ಒಂದು ಒಳ್ಳೆಯ ಮಾರ್ಗ ಅಂತ ಹೇಳಬಹುದು. ನಡೆಯುವುದರಿಂದ ಶಕ್ತಿ ಖರ್ಚಾಗುತ್ತೆ, ಅದರಿಂದ ತೂಕ ಸಹ ಕಡಿಮೆಯಾಗುತ್ತೆ. ಮುಂಜಾನೆ ವಾಕಿಂಗ್ ಮಾಡಿದರೆ ಹಸಿವನ್ನು ಸಹ ಕಂಟ್ರೋಲ್ನಲ್ಲಿ ಇಡಬಹುದು. ಪ್ರತಿದಿನ ನಡೆಯುವುದರಿಂದ ಶುಗರ್ ಲೆವೆಲ್ಸ್ ಕಂಟ್ರೋಲಲ್ಲಿರುತ್ತೆ ಅಂತ ಅನೇಕ ಡಾಕ್ಟರ್ಸ್ ಹೇಳ್ತಾರೆ. ಡೈಲಿ ನಡೆಯುವುದರಿಂದ ದೇಹದಲ್ಲಿ ಕೊಬ್ಬಿನಾಂಶ ಕಂಟ್ರೋಲ್ನಲ್ಲಿ ಇರುತ್ತೆ. ಹೃದಯ ವ್ಯಾಧಿಗಳಿಗೆ, ಡಯಾಬಿಟಿಸ್ನಂತಹ ರೋಗಗಳಿಗೆ ಈ ಕೊಬ್ಬು ಅಧಿಕವಾಗಿರುವುದೇ ಕಾರಣ. ಇನ್ಸುಲಿನ್ಗೆ ದೇಹ ರಿಯಾಕ್ಟ್ ಮಾಡುವುದು ವಾಕಿಂಗ್ ಇಂಪ್ರೂವ್ ಮಾಡುತ್ತೆ. ಪ್ರತಿದಿನ ನಡೆಯುವುದರಿಂದ ನಮ್ಮ ಆಯುಸ್ಸು ಸಹ ಹೆಚ್ಚಾಗುತ್ತೆ. 16ರಿಂದ 20 ವರ್ಷ ಹೆಚ್ಚಾಗಿ ಜೀವಿಸಬಹುದು ಅಂತ ಡಾಕ್ಟರ್ಸ್ ಹೇಳ್ತಾರೆ. ವಾಕಿಂಗ್ ಮಾನಸಿಕ ಒತ್ತಡವನ್ನು ಸಹ ಕಂಟ್ರೋಲ್ ಮಾಡುತ್ತೆ. ಡಿಪ್ರೆಷನ್ ವಿಷಯದಲ್ಲಿ ವಾಕಿಂಗ್ ಒಂದು ಆ್ಯಂಟಿ ರೆಪ್ರೆಸೆಂಟ್ ಆಗಿ ಕೆಲಸ ಮಾಡುತ್ತೆ. ಡೈಲಿ ನಡೆಯುವುದರಿಂದ ಡಿಸಿಪ್ಲೈನ್ ಸಹ ಬೆಳೆಯುತ್ತೆ. ಮಾನಸಿಕ ಸ್ಥಿತಿಯು ಉತ್ತಮವಾಗಿರುತ್ತೆ.
ಮುಂಜಾನೆ ಬಹಿರಂಗ ಪ್ರದೇಶದಲ್ಲಿ ನಡೆಯುವುದರಿಂದ ದೇಹದಲ್ಲಿ ವಿಟಮಿನ್ ಡಿ ಲೆವೆಲ್ಸ್ ಹೆಚ್ಚಾಗುತ್ತೆ. ಶರೀರಕ್ಕೆ ಸೂರ್ಯಕಿರಣಗಳು ತಗುಲುವುದರಿಂದ ಶರೀರದಲ್ಲಿ ವಿಟಮಿನ್ ಡಿ ಉತ್ಪತ್ತಿಯಾಗುತ್ತದೆ. ನಡೆಯುವುದರಿಂದ IgA ಎನ್ನುವ ಆ್ಯಂಟಿಬಾಡೀಸ್ ಹೆಚ್ಚಾಗುತ್ತೆ. ಈ ಆ್ಯಂಟಿಬಾಡೀಸ್ನಿಂದ ಬಾಯಿಯ ಆರೋಗ್ಯ ಚೆನ್ನಾಗಿರುತ್ತೆ. ಲಾಲಾರಸದ ಉತ್ಪತ್ತಿಯಲ್ಲಿ ಇವು ಸಹಾಯ ಮಾಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದಲ್ಲದೆ ಮೂಗು, ಶ್ವಾಸನಾಳಗಳ ಆರೋಗ್ಯವನ್ನು ಸಹ ಕಾಪಾಡುತ್ತದೆ. ಫಾಸ್ಟಾಗಿ ನಡೆಯುವುದರಿಂದ ಕರುಳಿನಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಮೇಲೆ ಪ್ರಭಾವ ಬೀರುತ್ತೆ. ಜೀರ್ಣಕ್ರಿಯೆ ಶಕ್ತಿ ಕೂಡ ಚೆನ್ನಾಗಿರುತ್ತೆ. ಪ್ರತಿದಿನ 30 ನಿಮಿಷ ನಡೆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.